ನಮಸ್ಕಾರ. ಸರ್ಕಾರಕ್ಕೆ ತಿಳಿಸೋದು ಏನಂದ್ರೆ, ನಮ್ಮ ನಾಯಿಗೆ ಜಡ ಬಂದ ಮೇಲೆ ಲಾಡಂತಿ ವಾಡಿ, ತಾಲೂಕು ಬಸವ ಕಲ್ಯಾಣ್, ಜಿಲ್ಲಾ ಬೀದರ್. ನಾವು ಯಾವ ಸರ್ಕಾರಕ್ಕೂ, ನಾವು ಯಾವ ಡಾಕ್ಟ್ರ್ ಫೋನ್ ಮಾಡಿದ್ರೆ ಫೋನ್ ಸುರುವಿಜಾರಿಗೆ ಏನದ ಕಾಲ್ ಎತ್ತಾರ, ಹಿಂದಿನ ಗಾಡಿ ಏನದ ಕಾಲ್ ಎತ್ತಲ್ಲ. ಅದ್ರದ್ದೇನು ಹಿಡಿಯೋಕಳು ಅಂದರು. ನಮ್ಮ ನಾಯಿಗೆ ಏನದ ಜಡ ಬಂದಿತ್ತು. ಎಷ್ಟು ಹೇಳಿದ್ರು ಭೀ ಅದು ಹಿಂದಿಂದವರು ಫೋನೇ ಎತ್ತಲಕ್ಕಿಲ್ಲ. ಯಾರು ಡಾಕ್ಟ್ರುಗಳನ್ನು ಒಕ್ಕಲಿಗಾಗ ಏನದು ಇವರು ಸಾಧ್ಯ ಮಾಡೋದಿಲ್ಲ. ಏನಿದೆ ಅನ್ನೋದ ನೀವು ಸರ್ಕಾರ ಏನದಲ್ಲ, ಇವರು ಒಂದು ಯಾಳಕ ಯಾರು ಫೋನ್ ಮಾಡಿದ್ರು ಯಾರು ಹೋಗಲ್ಲ ಅಂದರು, ಅವ್ರಿಗೆ ಏನದ ಜಾಗಿನ ಮೇಲೆ ಅವ್ರಿಗೆ ನೀವು ಸಸ್ಪೆಂಡ್ ಮಾಡಿಬಿಡ್ಬೇಕು ಅಂದು. ಅವ್ರಿಗೆ ಹಿಡಿಯೋದೇ ಇಲ್ಲ. ನನ್ನ ಕಣ್ಣು ತೆರೆದಿಲ್ಲ. ನಾನು ಏನದ 25,000ಕ್ಕೆ ನಾ ಮರಿ ತಂದಿದ್ದು ಇದಕ್ಕೆ 4 ವರ್ಷ ಆಯಿತು. ಇದ್ರ ಸಲುವಾಗಿ ನಾ ಏನದ ಎರಡು ಡಾಕುಗಳು ಇಟ್ಟು ನಾ ಹಾಲಿ ಸಲ್ಯಾಕ ಇದಕ್ಕೆ. ಇದು ಏನಂದ್ರೆ ಒಂದು ನನ್ನ ಬೆನ್ನ ಹಿಂದೆ ಏನದ ಒಂದು ಹಣ್ಣು ಇದ್ದಂಗೆ ಇತ್ತು ಇಲ್ಲಿ. ನನ್ನ ಹೊಲ ಕಾಯಿಲೆ ಮಾಡೋದಿದೆ. ಇವ್ರು ಯಾವ ಡಾಕ್ಟ್ರುಗಳು ಇವ್ರು ಏನದ ಫೋನ್ ಮಾಡಿದ್ರೆ ಇವ್ರು ಕಿವಿಯಾಗೆ ತೋತಾ ಇಲ್ಲ ಇವರು. ಅದಕ್ಕೆ ಏನು ತುರತ್ ಏನದ ಸರ್ಕಾರ ಏನದ ಇವ್ರಿಗೆ ಇಲ್ಲಿ ಬರೋದು ಭೀ ಇಲ್ಲ ಐತಂದ್ರೆ ನೀವು ಏನದ ಅಂಬುಲೆನ್ಸ್ ಇಡ್ರಿ ಒಂದು ದನಗಳ ಸಲ್ಯಾಕ, ಒಂದು ನಾಯಿ ಸಲ್ಯಾಕ. ಮನುಷ್ಯರಿಗೆ ಹೆಂಗೆ ಇಡ್ತೀರಲ್ಲ ಅದೇ ತರಕ ಯಾರು ಏನದ ನೀವು ಏನದ ಅಂಬುಲೆನ್ಸ್ ಗಾಡಿ ಹಿಡಿಬೇಕು. ಯಾರು ಫೋನ್ ಮಾಡಿದ್ರೆ ಅವ್ರಿಗೆ ಬರಲಿ ಅನ್ನೋದು ಅಂಬುಲೆನ್ಸ್ ಹೋಗ್ಬೇಕು ಒಂದು. ಇಲ್ಲ ಐತಂದ್ರೆ ನೀವು ಡಾಕ್ಟ್ರುಗಳಿಗೆ ಎಲ್ಲ ತೆಗೆದು ಹಾಕ್ಬಿಡ್ರಿ, ದನಗಳು ಡಾಕ್ಟ್ರೇ ಇಡೋದಿಲ್ಲ. ಹೋದ ಬಾರಿ ಏನದ ಬ್ಯಾಸಿಗೆಗೆ ನನ್ನ ಹೋರಿ ಬಿ ಅದೇ ಇದೇ ತರಕ ಏನದ ನನ್ನ ಹೋರಿ ಬಿದ್ದಿತ್ತು. ನಾನು ಹೋರಿದ ಏನದ 60,000 ಕಿಮ್ಮತ್ತಿತ್ತು, ಅದಕ್ಕೆ ಬೇಡತ್ತಿರು ನಾ ಕೊಟ್ಟಿದ್ದಿಲ್ಲ. ಆ ಎಳೆ ಬಿ ಫೋನ್ ಮಾಡಿದ್ರೆ ಅಂದ್ರೆ ಯಾಕೆ ಕಲ್ಯಾಣದಾಗ ಬಿ ಮಾಡಿದ್ರೆ ಬಿ ಯಾರೇ ಬಂದಿದ್ದಿಲ್ಲ. ಕಾಳೆ ಒಬ್ಬ ಬಂದೇನದ ಅವ ತೋರಿಸ್ದ, ತೋರ್ಸ್ ಮೇಲೆ ಕವಂದ್ರು ನಂದಿಂದ್ರೆ ಇದಲ್ರಿ, ನೀವು ಮುಂದಕ್ಕೆ ಹೋಯ್ರಿ ಅಂತಂದು. ಅವರಿಗೆ ಅನ್ನೋದ ಅವನ ಹಿಂದೆ ಏನದ ಕಲ್ಯಾಣದವ್ರಿಗೆ ಏನದ ಫೋನ್ ಮಾಡಕ್ಕೆ ಹಚ್ಚಿದ. ಈ ಪ್ರಕಾರ ಏನದ ಡಾಕ್ಟರ್ಗಳು ಇದ್ದಾರೆ. ಇದು ಏನದ ಗೌರ್ಮೆಂಟ್ ಏನದ ಜರ ಸಿದ್ದಿಲ್ ಏನದ ಇವ್ರಿಗೆ ಏನದ ಒಂದು ನಂಬರ್ ಮೇಲೆ ತಗೋರಿ ಅವ್ರಿಗೆ. ಯಾಕಂತಂದ್ರೆ ನಾವು ಒಕ್ಕಲಿಗರು ಇವರು, ಇವರು ಡಾಕ್ಟರ್ಗಳು ಇವರು, ಇವ್ರ ಮನಿದ ಏನದ ಇವರು ಪಗಾರ ಏನದ ಗೌರ್ಮೆಂಟ್ ಕೊಡ್ತದಿಲ್ಲ. ಪಗಾರ ತೊಗೊಂಡ ಮೇಲ್ಕೆ ಯಾಕೆ ಇವ್ರು ಬರಲ್ಲ? ಇವ್ರದ್ದು ಏನದ ಇದೇ ಥರ ಏನದ ಅವ್ನ ಕೂಸ್ಗಳಿಗೆ ಜರ ಅದೇ ಡಾಕ್ಟರ್ಗಳು ಕೂಸ್ಗಳಿಗೆ ಜರ ಆಗಿತ್ತಂದ್ರೆ ಅವ್ರು ಸುಮ್ ಕುಂಡಿರ್ತಾರ ಅನ್ನೋರು. ಯಾಕೆ ಒಯ್ಬೇಕು ಮಾತಂದ್ರೆ ಸಾಯಲ್ಲ ಅಂತಂದು ಏನದ ಮನೆಗೆ ಇಡಬೇಕು ನಿಮ್ಮ ಮಕ್ಕಳಿಗೆ ಭೀ. ಕೈ ಜೋಡಿಸಿ ನಾ ಹೇಳ್ತೀನಿ, ಇದ್ರದ್ದು ಏನದ ಇನ್ಕ್ವೈರಿ ಮಾಡಿ ಏನದ ಅವ್ರಿಗೆ ಏನದ ತಾಕೀದು ಮಾಡ್ರಿ. ಯಾರು ಬರಲ್ಲ ಹೋದ್ರ ಅಂದ್ರೆ ಅವ್ರಿಗೆ ಸೀದಾ ಸಸ್ಪೆಂಡ್ ಮಾಡೋದು. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಬಿ ನೋಡ್ರಿ, ನಾವು ಏನು ಒಕ್ಕಲಿಯವರು, ಅವ್ರು ಏನದ ಈ ಡಾಕ್ಟರ್ಗಳು ಏನದ ಈ ಬಾರ್ಕರ್ ಮಾಡ್ತಾರ. ಅವ್ರು ಬಂದಿ ಕಾರ್ದಾಗ ಭೀ ಅವ್ರಿಗೆ ನಾವು ಎಣ್ಣೆದ ರೊಕ್ಕ ಏನದ ನಾವು ಕುಡಿಯೋಕೆ ಕೊಡ್ತೇವೆ, ಅವ್ರಿಗೇನು ಖಾಲಿ ಕಳ್ಸಲ್ಲ. ಇವತ್ತು ಈಗ ಇದೇ ನಾಯಿ ಏನದ ಮನೆಗೆ ಬಂದ 50,000 ರೂಪಾಯಿಗೆ ಏನೋ ಬೇಡ ಹೋದ್ರೆ ನಾ ಕೊಟ್ಟಿಲ್ಲ. ನಾನು ನಾನು ಹೊಲ ಜಾಕಿ ಮಾಡೋದು ಏನು ನಾಯಿನೇ.
ಮನುಷ್ಯರ ಪಾಪ. ನೋಡೋದು.
ಇವತ್ತೇನದ ನಂದು ನಾಯ್ದೇನದ ಪರಾಣ ಹೋಯ್ತು. ಡಾಕ್ಟ್ರಂದು ಹಾದಿ ಕಾಯ್ದು ಕಾಯ್ದು ಕ್ರೂಜರ್ ನಿಂದಿರ್ಸಿದಲ್ಲಿ ಅರ್ಧ ತಾಸು ಆ ಡಾಕ್ಟ್ರ್ ಫೋನ್ಗೆ ಕೇಳ ಸಲಕ ಅವು ಒಟ್ಟು ರಿಸೀವ್ನೇ ಮಾಡಿಲ್ಲ. ಬಸವ ಕಲ್ಯಾಣ ಅಧ್ಯಕ್ಷ ಇವ ದೊಡ್ಡ ಡಾಕ್ಟ್ರ್ ಕಲ್ಯಾಣದವ, ಅವನ ಹೆಸರು ಏನದು ನನಗೇನು ಗೊತ್ತಿಲ್ಲ. ಇದು ಏನದ ನೀವು ಇನ್ಕ್ವೈರಿ ಮಾಡ್ಕೋರಿ ಅವ್ರಿಗೆ. ಪುನಃ ಯಾರ್ದು ಭೀ ಕಾಲ್ ಬಂದ ಏನದ ಸೀದಾ ಅವ್ರು ಹೋಗ್ಬೇಕಲ್ಲಿ. ಏನು ನಂದೇ ಅಂಬೋದಿಲ್ಲ, ಇಲ್ಲಿ ನಮ್ಮ ತಾಲೂಕದಾಗ ಅವ್ರಿಗೆ ಎಲ್ಲಿ ಭೀ ಫೋನ್ ಬರ್ತಂತಂದ್ರೆ ಅವ್ರ ಹೋಗಿ ಪೋಚಿಸ್ಬೇಕಲ್ಲಿ.